ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಯುಗಾದಿ ಹಬ್ಬದ ವ್ಲಾಗ್ ಹಾಕ್ತಾಯಿದ್ದೀನಿ. ಇದು ಬೆಳಗ್ಗೆ ಎದ್ದಿದ ತಕ್ಷಣ ಯಾಕೋ ತುಂಬ ತಲೆನೋವ್ತಾಯಿತ್ತು. ಸೊ ಬಿಸಿ ಬಿಸಿ ಕಾಫಿ ಮಾಡ್ಕೊಳ್ಳೋಣ ಅಂತ ಒಂದು ಗ್ಲಾಸ್ ನೀರು ಕುಡ್ದು ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಹಬ್ಬದ ಸ್ಪೆಷಲ್ ಏನು ಅಂದರೆ ಏನೂ ಇಲ್ಲ, ನಾನು ಅಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ಸೊ ಮನೆ ಮುಂದೆ ರಂಗೋಲಿ ಬಿಡೋಣ ಅಂತ ರಂಗೋಲಿ ಬಿಟ್ಟೆ. ಅದನ್ನು ಒಂದು ಕ್ಲಿಪ್ಪಿಂಗ್ಸ್ ನಿಮ್ಗೆ ಹಾಕ್ತಾಯಿದ್ದೀನಿ. ಮೊದಲಿಗೆ ನನಗೆ ರಂಗೋಲಿ ಬಿಡೋಕ್ಕೆ ಬರ್ತಾಯಿರಲಿಲ್ಲ ಆ್ಯಕ್ಚುಲಿ, ಅದು ಸರಿಯಾಗಿ ರಂಗೋಲಿ ಪುಡಿ ಇಟ್ಕೊಳ್ಳೋಕ್ಕೆ ಬರ್ತಾಯಿರಲಿಲ್ಲ. ಆಮೇಲೆ ಪ್ರಾಕ್ಟೀಸ್ ಮಾಡಿ ಮಾಡಿ ಎರಡೆಳೆ ರಂಗೋಲಿನ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ಅದನ್ನು ಬಿಟ್ಟೆ. ಏನೋ ಒಂಥರ ರಂಗೋಲಿ ಬಿಡ್ತಾಯಿದ್ರೆ ಹಂಗಂಗೆ ಹೋಗ್ತಾನೇ ಇರುತ್ತೆ, ಕೈ ಡಿಸೈನು ಒಂದ್ರ ನೆಕ್ಸ್ಟ್ ಒಂದ್ರ ನೆಕ್ಸ್ಟ್ ಅಂತ ಹೋಗ್ತಾನೆ ಇರುತ್ತೆ. ಇಷ್ಟಪಟ್ಟು ಮಾಡೋ ಕೆಲಸ ಯಾವಾಗಲೂ ತುಂಬಾ ಇಷ್ಟ ಆಗುತ್ತೆ. ನಾವು ಬೇಜಾರಾದಾಗ, ಏನೋ ಒಂದು ನಮಗೆ ಮನ್ಸಿಗೆ ನೋವಾದಾಗ ನಾವು ಇಷ್ಟಪಡೋ ಕೆಲಸನ ನಾವು ಅದನ್ನು ಮಾಡ್ತಾಯಿದ್ರೆ ಆ ನೋವು ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಮರಿಬೋದು ಅನ್ನೋದೊಂದು ಅಷ್ಟೇ ಕಾರಣ. ಸೊ ಏನೇ ಒಂದು ಕೆಲಸ ಮಾಡಿದ್ರು ಸುಮ್ಮನೆ ಇಂಟ್ರೆಸ್ಟಾಗಿ ಮಾಡಬೇಕು. ಮಾಡಿ ಕಾಟಾಚಾರಕ್ಕೆ ಮಾಡಿದ್ರೆ ಆವಾಗ ನಮಗೆ ಅದ್ರ ಮೇಲೆ ನಮಗೆ ಪ್ರೀತಿನೂ ಇರಲ್ಲ, ಒಲವು ಇರಲ್ಲ. ನೋಡಿ ಫೈನಲಾಗಿ ನೋಡಿ ಫೈನಲಾಗಿ ಈಗ ಬಂತು. ಹಾಗೆ ದೇವ್ರ ಪೂಜೆ ಎಲ್ಲ ಮಾಡಿ ಮನಸ್ಸಿಗೆ ನೆಮ್ಮದಿ ಆಯಿತು. ದೇವ್ರ ಪೂಜೆ ಮಾಡೋದ್ರಿಂದ ನಮಗೆ ನಿಜವಾಗ್ಲೂ ಮನ್ಸಿಗೆ ನೆಮ್ಮದಿ ಆಗುತ್ತೆ. ಸೊ ಒಂದೊಂದು ಸತಿ ಸೋಂಬೇರಿ ಬಿದ್ದುಬಿಡ್ತೀವಿ, ಅಯ್ಯೋ ಇವತ್ತು ಮಾಡಬೇಕಾ ಪೂಜೆ ಅಂತ. ನಿಜವಾಗ್ಲೂ ದೇವ್ರ ಮನೇಲಿ ಪೂಜೆ ಮಾಡ್ತಾ ಒಂದು ಐದು ನಿಮಿಷ ದೇವ್ರ ಧ್ಯಾ ಧ್ಯಾನ ಮಾಡ್ಕೊಂಡು ಕೂತ್ಕೊಂಡ್ರಂತೂ ನಿಜವಾಗ್ಲೂ ಮನ್ಸಿಗೆ ಸಮಾಧಾನ ಅಂದರೆ ಸಮಾಧಾನ ತುಂಬಾ ಆಗುತ್ತೆ. ಹಬ್ಬದ ಅಡುಗೆ ಈ ಥರ ಇತ್ತು. ಕಾಳುಗೊಜ್ಜು, ವಡೆ, ಒಬ್ಬಟ್ಟು, ಪಾಯಸ, ಹಾಗೆ ಕೋಸಂಬರಿ, ಒಬ್ಬಟ್ಟಿನ ಸಾರು, ಅನ್ನ, ಇಷ್ಟು ಹಬ್ಬದ ಅಡುಗೆ ಆಗಿತ್ತು. ನಿಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಫೈನಲಾಗಿ ಬೆಳಗ್ಗೆ ನಾನ್ ವೆಜ್ ತಂದಿದ್ದರು. ಬೆಳಗ್ಗೆ ಬೆಳಗ್ಗೆನೇ ಟಿಫನ್ನು ನಾನು ಬಿರಿಯಾನಿ ಮತ್ತು ಚಾಪ್ಸ್ ಥರ ಗೊಜ್ಜು ಮಾಡಿದ್ದೆ. ಸೊ ಎರಡು ಆಗೋಗಲಿ ಟಿಫನ್ಗೆ ಮಾಡಿಬಿಡೋಣ ಅಂತ ಮಾಡಿದ್ದೆ. ಫೈನಲಾಗಿ ಹೊಸದಡ್ಕಿಗೆ ನಾನ್ ವೆಜ್ ಊಟ ಕೂಡ ರೆಡಿ ಆಯಿತು. ಹಾಗೆ ನಿಮ್ಮ ಹತ್ರ ಒಂದು ಕೆಲವೊಂದು ಕೆಲವೊಂದು ವಿಡಿಯೋ ಶೇರ್ ಮಾಡ್ಕೋಬೇಕಾಗಿತ್ತು. ನಾನು ಎಲ್ಲಿ ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ, ಅಲ್ಲಿ ಸ್ಕೂಲು ನಮ್ಮದು ಕಬೋರ್ಡ್ ಕೆಳಗಡೆ ಒಂದು ಬೆಕ್ಕು ಮರಿ ಹಾಕಿತ್ತು. ಮರಿ ಹಾಕಿತ್ತು ಅಂದರೆ ಅದೊಂದು ಐದಾರು ಮರಿ ಹಾಕಿ ಅದು ಕಳೆದೋಗಿತ್ತು ಅನ್ಸುತ್ತೆ, ಕಳ್ಕೊಂಬಿಟ್ಟಿತ್ತು ಅನ್ಸುತ್ತೆ, ಇಲ್ಲ ಯಾರಾರ ಎತ್ಕೊಂಡ್ಬಿಟ್ಟಿದ್ರು ಏನೋ ಗೊತ್ತಿಲ್ಲ. ಒಂದೇ ಒಂದು ಮಗುನ ತೊಗೊಂಬಂದು ನಮ್ಮ ಕ್ಲಾಸ್ ರೂಮಲ್ಲಿ ಇಟ್ಕೊಂಡಿತ್ತು. ಸೊ ನಾವು ಅದಕ್ಕೆ ಯಾವಾಗಲೂ ಹಾಲನ್ನ ತೊಗೊಂಬಂದು ಫೀಡ್ ಮಾಡೋಕ್ಕೆ ಕೊಡ್ತಾಯಿದ್ವಿ. ಅದು ಹಾಲು ಕುಡ್ದು ಮಗುಗೆ ಹೋಗಿ ಅದು ಫೀಡ್ ಮಾಡ್ತಾಯಿತ್ತು. ದಿನ ಹಾಲು ತೊಗೊಂಡೋಗಿ ಹಾಕಿ ಎಲ್ಲ ಮಾಡ್ತಿದ್ವಿ. ಒಂದು ಟೂ ಡೇಸ್ ಇತ್ತದು. ಅದು ಯಾಕೋ ಅದು ನಮ್ಮ ಮೇಲೆ ನಂಬಿಕೆ ಬರಲಿಲ್ಲ ಅನಿಸುತ್ತೆ. ಆ ಮರಿನ ಎತ್ಕೊಂಡು ಅದು ಎಲ್ಲ ಆಗ್ತೋ ಗೊತ್ತಿಲ್ಲ. ಆಲ್ರೆಡಿ ಐದು ಮಕ್ಕಳನ್ನ ಕಳ್ಕೊಂಡಿದೆ ಅದು. ಆಮೇಲೆ ಇಲ್ಲಿ ಒಂದು ಮಗು ತಂದಿಟ್ಟಿತ್ತು. ಹೆಂಗೋ ಇರಲಿ ಬಿಡು, ಚೆನ್ನಾಗಿ ನೋಡ್ಕೋತಾ ಇದೆಯಲ್ಲ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಇದ್ವಿ. ಆಮೇಲೆ ಆ ಮರಿನೂ ನೋಡ್ಕೊತಿತ್ತು. ಆಮೇಲೆ ನೋಡಿದ್ರೆ ಆ ಮರಿನೂ ಮಿಸ್ ಮಾಡ್ಕೊಂಬಿಟ್ಟು ಎಲ್ಲೋ ತೊಗೊಂಡೋಗಿ ಹಾಕಿ ತಿರ್ಗಾ ಬಂದು ನಮ್ಮ ಹತ್ರನೇ ಅದು ಕೇಳ್ತಿತ್ತು, ಎಲ್ಲಿ ನನ್ನ ಮರಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಎಲ್ಲಿ ಕಳ್ಕೊಂತೋ ಗೊತ್ತಿಲ್ಲ. ಆ ಮರಿ ನೋಡಿದ್ರೆ ಅದು ನಿಜವಾಗ್ಲೂ ಬೇಜಾರಾಗುತ್ತೆ. ಅದು ಓಡಾಡ್ತಿದೆ, ಏನಾರ ನಾಯಿ ಎತ್ಕೊಂಡು ಹೋಯ್ತೋ ಇಲ್ಲ ಯಾರಾರ ಎತ್ಕೊಂಡು ಹೋದ್ರೋ ಗೊತ್ತಿಲ್ಲ. ಸೊ ತಾಯಿನೇ ಹಂಗಲ್ವಾ, ಮಗುನ ಕಳ್ಕೊಂಡ್ಮೇಲೆ ಅದ್ರದ್ದು ಎಷ್ಟು ಫೀಲಿಂಗ್ ಇರತ್ತೆ. ಅದು ನಿಜವಾಗ್ಲೂ ನೊಂದ್ಕೊಂಡು ಅದು ಓಡಾಡ್ತಾ ಇತ್ತು. ಅದಕ್ಕೆ ಅದು ಎಷ್ಟು ಮರಿ ಏನು ಮಾಡ್ತು ಅಂತ ಗೊತ್ತಿಲ್ಲ. ಎಲ್ಲ ನೋಡ್ತಿದ್ರೆ ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಹೋಗಿ ಬರಲಾ? ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.